ಶಾಸಕ ಭೈರತಿ ಬಸವರಾಜ್ಗೆ ಲುಕೌಟ್ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ಬಿಕ್ಲು ಶಿವ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆಗೆ ಸಿಐಡಿಯಿಂದ ಈ ಒಂದು ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನಿರೀಕ್ಷಣಾ ಜಾಮೀನು ಅರ್ಜಿ ವಜಾವಾದಂತ ಬೆನ್ನಲ್ಲೇ ನೋಟಿಸ್ ಜಾರಿ ಮಾಡಿರೋದು. ನಾಪತ್ತೆ ಆಗಿರುವ ಬಿಜೆಪಿ ಶಾಸಕ byrathi basavaraj biklu Shiva ಕೊಲೆ ಕೇಸ್ನಲ್ಲಿ ಭೈರತಿಗೆ ಬಲೆ ಬೀಸಿರುವ ಸಿಐಡಿ. ಬಂಧನದ ಭೀತಿಯಲ್ಲಿರುವ ಬಿಜೆಪಿ ಶಾಸಕ byrathi basavaraj ವಿದೇಶಕ್ಕೆ ಪರಾರಿ ಆಗಬಾರದು ಅಂತ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಜಾಮೀನಿನ ನಿರೀಕ್ಷೆಯಲ್ಲಿ ಇದ್ರು, ನಿನ್ನೆ ಕ್ಯಾನ್ಸಲ್ ಆಗಿದೆ. ಸೊ ಇದರ ಬೆನ್ನಲ್ಲೇ ಆಗ್ಲೇ ಮೂರ್ನಾಲ್ಕು ದಿನಗಳೇ ಕಳೆದೋಯ್ತು, ನಾಪತ್ತೆ ಆಗಿ ಅಜ್ಞಾತ ಸ್ಥಳದಲ್ಲಿದ್ದಾರೆ. ಎಲ್ಲಿದ್ದಾರೆ, ಏನು ಎತ್ತ ಅಂತ ಗೊತ್ತಿಲ್ಲ. ಇಲ್ಲಿ ಸಿಐಡಿ ಮೂರು ತಂಡ ರಚನೆ ಮಾಡ್ಕೊಂಡು ಹುಡುಕು ಹುಡುಕು ಹುಡುಕ್ತಾನೆ ಇದೆ 4 ದಿನದಿಂದ. ಆದ್ರೆ ಇವ್ರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಸೊ ಇದೀಗ ಲುಕೌಟ್ ನೋಟಿಸ್, ವಿದೇಶಕ್ಕೆ ಹೋಗಬಹುದಾದ ಸಾಧ್ಯತೆ, ವಿದೇಶಕ್ಕೆ ಪರಾರಿ ಆಗಬಾರದು ಅಂತ ಈ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಬಿಕ್ಲು ಶಿವ ಕೊಲೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ byrathi basavaraj ಅವರ ಹೆಸರು ಕೇಳಿ ಬಂದಿರೋದು. ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಶಾಸಕ ಭೈರತಿ ಬಸವರಾಜ್ಗೂ ಮತ್ತು ಈ ಪ್ರಕರಣದ ಕೊಲೆ ಆರೋಪಿ A1 ಜಗ್ಗನಿಗೂ ಕಾಂಟ್ಯಾಕ್ಟ್ ಇದೆ ಅನ್ನೋದು ಗೊತ್ತಾಗ್ತಾ ಇತ್ತು ಸಿಐಡಿಗೆ. ಆದರೆ ಈ ಪ್ರಕರಣದಲ್ಲಿ ಬಸವರಾಜ್ ಅವ್ರದ್ದು ಯಾವುದೇ ಪಾತ್ರ ಇಲ್ಲ ಅಂತ ನಿನ್ನೆ ವಕೀಲರು ವಾದ ಮಾಡಿದ್ರು. ಆದರೆ ಇವರು A5 ಈ ಪ್ರಕರಣದಲ್ಲಿ. ಸೊ ಇದೀಗ ಇವರನ್ನ ಅರೆಸ್ಟ್ ಮಾಡಲೇಬೇಕಾಗತ್ತೆ, ಸಾಕ್ಷಿ ನಾಶ ಆಗ್ಬೋದು, ಪ್ರಭಾವಿ ವ್ಯಕ್ತಿ, ಸಿಟ್ಟಿಂಗ್ MLA. So ಆ ಕಾರಣಕ್ಕಾಗಿ ಇವರನ್ನ ಅರೆಸ್ಟ್ ಮಾಡಬೇಕು ಅಂತ ಸಿಐಡಿ ಹೇಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿನೂ ಕೂಡ ವಜಾ ಆಗಿರೋದು. ಢವ ಢವ ಶಾಸಕ ಭೈರತಿ ಬಸವರಾಜ್ಗೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬಂಧಿಸ್ಬೋದು. ಬೆಳಗಾವಿ ಸೆಷನ್ನಲ್ಲಿ ಇದ್ರು, ಅಲ್ಲಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆದ್ರು. ಮಹಾರಾಷ್ಟ್ರ, ಗೋವಾ ಅಂತೆಲ್ಲ ಹುಡುಕ್ತಾ ಇದ್ದಾರೆ, ಬಟ್ ಅಲ್ಲೆಲ್ಲೂ ಸಿಕ್ಕಿಲ್ಲ. ವಿದೇಶಕ್ಕೆ ಹೋಗಬಹುದಾದ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಇವ್ರ ಪಾತ್ರ ಏನು, ಮರ್ಡರ್ಗೂ ಇವ್ರಿಗೂ ಏನ್ ಸಂಬಂಧ, A5 ಆಗಿದ್ದಾರೆ ಈ ಪ್ರಕರಣದಲ್ಲಿ ಇವರು. ಸೊ ಈ ಕೊಲೆಯನ್ನ ಮಾಡುವ ಅಥವಾ ಮಾಡಿಸುವ ನಿಟ್ಟಿನಲ್ಲಿ ಇವರ ಪಾತ್ರ ಏನು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಅದೆಲ್ಲ ಗೊತ್ತಾಗಬೇಕು ಅಂತಂದ್ರೆ ತನಿಖೆ ಸೂಕ್ತ ರೀತಿಯಲ್ಲಿ ಆಗ್ಬೇಕಾಗತ್ತೆ.